ನಮಸ್ಕಾರ ಕರ್ನಾಟಕ, welcome back to KA20 MotoZ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋ ಅಂತ ಅಲ್ಲ, ಒಂದು ಇನ್ಫಾರ್ಮೇಷನ್ ಕೊಡಲಿಕ್ಕೋಸ್ಕರ ಮಾಡ್ತಾ ಇರೋದು. ಏನು ರೆಡಿಯಾಗಿ ಬಂದಿಲ್ಲ, ಜಸ್ಟ್ ಹಿಂಗೆ ಜೆರ್ಸಿ ಹಾಕ್ಕೊಂಡೆ ಹೊರಟಿದ್ದೆ ಸುಮ್ಮನೆ ಒಂದು ರೈಡ್ ಬರೋಣ ಅಂತ. ಅಂದರೆ ಸಂಡೇ ನಾನು ಸುಮ್ಮನೆ ಹಿಂಗೆ ಬರ್ತಾ ಇರ್ತೀನಿ ಇಲ್ಲಿ ಕಮಲಶಿಲೆ ಪಾರೆ ಹತ್ರ. ಆವಾಗ ನನಗೆ ಗೊತ್ತಾಗಿದ್ದು ನಮ್ಮದು ಫ್ರೆಂಡಿನ ಒಂದು ಬೈಕ್ ಇದೆ. ನಿನ್ನೆ ಅಲ್ಲ, ಅದು 3 ದಿನದ ಮುಂಚೆ ಸರ್ವಿಸಿಗೆ ಇಟ್ಟಿದ್ದ ಅವನು ಹಾಲಾಡಿಯಲ್ಲಿ ಸರ್ವಿಸಿಗೆ ಇಟ್ಟು ನಿನ್ನೆ ತಂದಿದ್ದ. ಯಾಕಂದರೆ ಇವತ್ತು ಸಂಡೇ ಅಲ್ಲ, ಕ್ಲೋಸ್ ಆಗಿರುತ್ತೆ ಅಂತ. ಅದಲ್ಲದೆ ಅವನಿಗೆ ಇವತ್ತು ಮಂಗಳೂರಿಗೆ ಹೋಗ್ಲಿಕ್ಕಿದ್ದಿತ್ತು. ಹಾಗಾಗಿ ಗಾಡಿ ನಿನ್ನೆ ನೈಟ್ ಹೋಗಿ ತಗೊಬಂದಿದ್ದ. ಗಾಡಿನ ತಗೊಬಂದಿದ್ದ ಅಷ್ಟೇ ಬಿಟ್ಟರೆ ಅವನು ಓಡಿಸ್ಕೊಂಡು ಬರ್ತಾನೆ ಕಾಲ್ ಮಾಡಿದೆ ನನಗೆ, ಏನೂ ಇಲ್ಲ ಮಗ ಗಾಡಿ ಫುಲ್ಲು ಕಚಡ ಮಾಡಿಕೊಟ್ಟಿದ್ದಾರೆ ಅಂತ. ಅದಲ್ಲದೆ ಅಲ್ಲಿ ಕ್ಲೋಸ್ ಆಯಿತು. ಕ್ಲೋಸ್ ಆದಮೇಲೆ ಅವ್ನು ತಂದಿದ್ದೆ, ಯಾಕಂದರೆ ಅಲ್ಲಿ ಹೋಗುವಾಗಲೇ ಗಂಟೆ ಆಗಿತ್ತಾ. ನೈಟ್ ಕಾಲ್ ಮಾಡಿ ಹೇಳ್ದ, ಒಂಚೂರು ಗಾಡಿ ಕೊಡು ಮಚ್ಚ, ಮಂಗಳೂರಿಗೆ ಹೋಗ್ಲಿಕ್ಕೆ ಉಂಟು, ನನ್ನ ಗಾಡಿ ಸರ್ವಿಸ್ ಸರಿಯಾಗಿಲ್ಲ ಅಂತ. ನಾನು ಏನಂತ ನನಗೂ ಗೊತ್ತಾಗಿಲ್ಲ, ತಂದು ಇಟ್ಟಿದ್ದ ಮನೇಲಿ ಬೆಳಗ್ಗೆ ನನ್ನ ಗಾಡಿ ತಗೊಂಡು ಹೋದ. ನಾನು ಸುಮ್ಮನೆ ಇವಾಗ ರೈಡ್ ಬರೋಣ ಅಂತ ಈ ಗಾಡಿ ತಗೊಂಡು ಹೊರಟೆ, ನೋಡುವ ಏನು ಪ್ರಾಬ್ಲಮ್ ಅಂತ. ಅವನು ಹೇಳ್ತಾ ಇದ್ದ ಶಾಕ್ ಅಬ್ಸರ್ವರ್ ಕರೆಕ್ಟ್ ವರ್ಕ್ ಆಗ್ತಾ, ಅವರು ವರ್ಕ್ ಆಗ್ತಿಲ್ಲ ಅಂತ ಗೊತ್ತಿದ್ದಿತ್ತು, ಅದನ್ನು ಚೇಂಜ್ ಮಾಡಲಿಕ್ಕೆ ಹೇಳಿದ್ರಂತೆ. ಅಡ್ಡಿಲ್ಲ ಚೇಂಜ್ ಮಾಡುವ ಅಂತ, ಅಂದರೆ ನಿನ್ನೆ ನೈಟ್ ಆಗಲ್ಲಲ್ಲ ಇನ್ನು ಚೇಂಜ್ ಮಾಡಲಿಕ್ಕೆ, ನೆಕ್ಸ್ಟ್ ಮಾಡ್ತೀನಿ ಅಂತ ತೊಗೊಂಡು ಬಂದ. ಬಟ್ ಅವನು ಹೇಳಿದ್ದೇನೆಂದರೆ ಶಾಕ್ ಅಬ್ಸರ್ವರ್ ಕರೆಕ್ಟ್ ವರ್ಕ್ ಆಗ್ತಿಲ್ಲ ಇವಾಗ ಅಂತ. ಮೋಸ್ಟ್ಲಿ ಆಯಿಲು ಸರಿ ಮಾಡಿಲ್ಲ ಅವರು, ಆಯಿಲ್ ಮೋಸ್ಟ್ಲಿ ತೆಗ್ದಿದ್ದ ಓಪನ್ ಮಾಡಿ ಹಾಗೆ ಹಾಕ್ಕೊಟ್ಟಿದ್ದಾರೆ ಮೋಸ್ಟ್ಲಿ. ಅಂದರೆ ಸೀದಾ ಒಳಗೆ ಹೋಗ್ತಾ ಉಂಟು, ಏನು ವರ್ಕೇ ಆಗ್ತಾಯಿಲ್ಲ. ಶಾಕ್ ಅಬ್ಸರ್ವರ್ ಜಾಸ್ತಿ ನೀವು ಗಾಡಿ ಸರ್ತ್ ಮಾಡಿದ್ರೆ ಸಾಕು, ಅರ್ಧ ಶಾಕ್ ಅಬ್ಸರ್ವರ್ ಒಳಗೆ ಹೋಗಿ ಆಗುತ್ತೆ ಫ್ರಂಟ್ ಸೈಡಿನ ಫೋರ್ಕ್ ಎರಡು. ಅದಲ್ಲದೆ ನಾನು ಓಡಿಸ್ಕೊಂಡು ಬರ್ತೀನಿ, ಏನಪ್ಪ ಇದು ಈ ಥರ ಗಡ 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 ಅಂತದಂತ ಗಾಡಿ ನೋಡಿದ್ರೆ
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಫುಲ್ ಸರ್ಪ್ರೈಸ್. ನನಗೊಂಥರ ಫುಲ್ ಸರ್ಪ್ರೈಸ್. ಎಷ್ಟು ಸರ್ಪ್ರೈಸ್ ಅಂದರೆ ತೋರಿಸ್ತೀನಿ. ಯಪ್ಪ ನೋಡಿ ಗೈಸ್, ಇದೇ ಗಾಡಿ. ನಾನು ಹಿಂಗೆ ರೋಡ್ ಮೇಲೆ ಬರ್ತಾ ಇದ್ದೀನಿ, ಗಡ ಗಡ ಅಂತುಂಟು. ನಾನು ಕಾಲ್ ರಿಸರ್ಟ್ ಮೋಸ್ಟ್ಲಿ ವೀಕ್ ಆಗಿದೆ ಅಂದ್ಕೊಂಡೆ. ವೀಕ್ ಆಗಿದ್ರೆ ಇಷ್ಟು ವೀಕ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನೋಡಿ ಫುಲ್ ಸರ್ಪ್ರೈಸು, ಈ ಬೋಲ್ಟ್ ಇದೆ ಅಲ್ಲ, ಕೈಯಲ್ಲೇ ತಿರ್ಸಿ ತೆಗಿಬೋದು. ಇಲ್ಲಿ ನೋಡಿ,
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇದು ಮಾಡಿಕೊಟ್ಟಿರೋ ಸರ್ವಿಸ್. ನಾನು ಅಲ್ಲಿಂದ ಇಲ್ಲಿವರೆಗೆ ಹತ್ತತ್ರ 7 ಕಿಲೋಮೀಟ್ರ್ ಇದೆ ಇಲ್ಲಿ ಬರಲಿಕ್ಕೆ. ಅಲ್ಲಿಂದ ಇಲ್ಲಿ ಬರ್ತಾ ಬರ್ತಾ ಟೈಟ್ ಮಾಡ್ಕೊತ ಬರ್ತಾ ಇದ್ದೆ, ಲೂಸ್ ಆಗ್ತಾಯಿದೆ, ಟೈಟ್ ಆಗ್ತಾಯಿದೆ. ನನಗೆ ಒಂದು ಭಯ ಏನಂದರೆ ಎಲ್ಲ ಒಂದು ಬದಿ ಅದು ತಿರುಗಿ ಟೈರ್ ಈಚೆ ಬದಿ ತಿರುಗಿ ಸೊಡ್ಡಡಿಯ ಎಲ್ಲ ಬೀಳುತ್ತೆ ಅಂದೇಳಿ. ಸಾವು ಮಾರ, ಎಂಥ ಸರ್ವಿಸ್, ಕಚ್ಚಡ ಸರ್ವಿಸ್ ಆಯ್ತು. ನನಗೆ ಬೇರೆ ಏನು ಮಾಡಿ ಕೊಡ್ತಿದ್ರು ತೊಂದರೆ ಇರಲಿಲ್ಲ ಆಯ್ತು. ಶಾಕ್ ಅಬ್ಸರ್ವರ್ ವೀಕ್ ಆಗಿತ್ತು ಅಂದರೆ ನಂಗೆ ಬೇಜಾರಿಲ್ಲ, ಬಟ್ ಈ ಥರ ಕಚಡ ವರ್ಕ್ ನಾನು ಮಾಡಿಕೊಡ್ತಾರೆ ಅಂದ್ಕೊಂಡಿಲ್ಲ. ಅವ್ನು ಹೇಳಿದ್ದು ನಾನು ಮೋಸ್ಟ್ಲಿ ಶಾಕ್ ಅಬ್ಸರ್ವರಲ್ಲಿ ಆಯಿಲೇ ಇಲ್ಲವೇನೋ ಅಂತ ಅಂದ್ಕೊಂಡೆ. ಬಟ್ ಶಾಕ್ ಅಬ್ಸರ್ವರ್ ಆದರೂ ಓಕೆ, ಇದು ನಿಜ ಹೇಳ್ತೀನಿ ವರ್ಸ್ಟ್. ಕೈಯಲ್ಲಿ ಕಳಿಸಿ ತೆಗಿಬೋದು ಅಂದರೆ ಏನು ಗಾಯ್ಸ್, ಇಲ್ಲಿ ನೋಡಿ ನಾನು ಆದಷ್ಟು ಟೈಟ್ ಮಾಡ್ತೀನಿ, ಬಟ್ ಒಂದು ಸಲ ಹಿಂಗೆ ಜಂಪ್ ಆದಾಗ ಲೂಸ್ ಆಗಿಬಿಡುತ್ತೆ. ಆ್ಯಂಡ್ ಅವನು ಒಂದು ವೀಕ್ ಮೊದಲೇ ಬಂದಿದ್ದು, 1 ವೀಕ್ ಜಾಸ್ತಿ ಆಯಿತು ಊರಿಗೆ ಬಂದು. ನಿನ್ನೆ ಹೋಗಿ ಗಾಡಿ ತರಲಿಕ್ಕೆ ಹೋಗಿದ್ದು, 2000 ಬಿಲ್ ಆಗಿದೆ ಅಂತೆ, 1500 ಲೇಬರ್ ಚಾರ್ಜು, 500 ರೂಪಾಯಿ, 500 700 ರೂಪಾಯಿ ಎಷ್ಟು ಐಟಮ್ ಚಾರ್ಜ್ ಹಾಕಿದಾರಂತೆ. ಅದು ಏನೋ ಗೊತ್ತಿಲ್ಲ, ಅದೇನೋ ಸಣ್ಣ ಪುಟ್ಟ ಚೇಂಜಸ್ ಆಗಿದೆ. ಬಟ್ ಅಷ್ಟು ಲೇಬರ್ ಚಾರ್ಜ್ ತೊಗೊಂಡು ಏನು ಮಾಡಿದ್ರಂತ ನಂಗಂತೂ ಗೊತ್ತಿಲ್ಲ ಗೈಸ್. ಅದಲ್ಲದೆ ಅವನು ಮೊನ್ನೆಯಿಂದ 1 ವೀಕಿಂದ ಕೆಲಸ ಮಾಡಿ ಗಾಡಿ ಸರ್ವಿಸ್ ಮಾಡಬೇಕಂತ ಕೆಲ್ಸಕ್ಕೆ ಹೋಗಿದ್ದ. ಆ ದುಡ್ಡು ಪೂರ್ತಿ ಇದಕ್ಕಾಯಿತು, ಬಟ್ ಕೆಲಸ ಏನೂ ಆಗಿಲ್ಲ. ಮಾಡಿರೋ ಅಷ್ಟು ವರ್ಕ್ ವೇಸ್ಟ್ ಆಯಿತು. ಮಾಡಿರೋ 2000 ರೂಪಾಯಿ ದುಡ್ಡು
And rain some father Govinda Govinda.
ಅದು ವೇಸ್ಟ್ ಆಯ್ತು. ಇದ್ರ ಮೇಲೆ ಹಾಕಿ ಏನೂ ರೆಡಿ ಆಗಿಲ್ಲ. ಬೇಜಾರಾಗುತ್ತೆ ಹಿಂಗೆಲ್ಲ ಮಾಡಿಕೊಟ್ರೆ. ಬಜಾಜ್ ಶೋರೂಮ್ ಅವರು ಇಷ್ಟು ಕಚಡ ವರ್ಕ್ ಮಾಡಿಕೊಡ್ತಾರೆ ಅಂತ ಬಜಾಜ್ ಅಂತ ಅಲ್ಲ, ನಂಗೆ ಗೊತ್ತು ಉಂಟು ಎಲ್ಲ ಶೋರೂಮ್ ಹಣೆ ಬರ್ನೋದೆ. ಬಟ್ ನಾನು ಫಸ್ಟ್ ಟೈಮ್ ನಂದು ಮತ್ತು ನನ್ನ ಫ್ರೆಂಡ್ ನನ್ನ ಗಾಡೀಲೂ ಇಷ್ಟು ಪ್ರಾಬ್ಲಮ್ ಮಾಡಿಕೊಟ್ಟಿಲ್ಲ. ಬಟ್ ಒಂದ್ಸಲ ಮಾಡಿಕೊಟ್ಟಿದ್ರು. ಹೇಳಿದ್ದೆ ನಾನು ನಿಮಗೆ ಏನಂದರೆ, ನನ್ನ ಬೈಕಿಂದು ಪಿಕಪ್ ಸರಿಯಾಗಿ ಮಾಡಿಕೊಟ್ಟಿಲ್ಲ. 1,500 ಬಿಲ್ ಮಾಡಿದ್ರು, ಬಟ್ ಹಂಗೆ ಇದೆ ಗಾಡಿ. ಇದು ಅದಕ್ಕಿಂತ ವರ್ಸ್ಟ್. ಇನ್ಫಾರ್ಮೇಷನ್ ಕೊಡುವಂತ ಮಾಡಿದ್ದ ವೀಡಿಯೋ ಇದು ಅಷ್ಟೇ. ನಾನೇನು ರೆಡಿಯಾಗಿ ಮಾಡಿರೋದಲ್ಲ, ಕಂಟೆಂಟ್ ಇಲ್ಲ ಅಂತ ಮಾಡ್ತಿರೋದು ಅಲ್ಲ. ಕಂಟೆಂಟು ಬೇಜಾನ ಇದೆ, ಬಟ್ ಮಾಡಲಿಕ್ಕೆ ಟೈಮ್ ಇಲ್ಲ, ಎಕ್ಸಾಮ್ ಅದು ಇದು ಅಂತ ಸ್ವಲ್ಪ ಇಲ್ಲ.
ಅರ್ಥ ಆಯಿತು ಅನಿಸುತ್ತೆ.
ಇದೊಂದು ವೀಡಿಯೋ ಯಾಕಂದರೆ ಗೊತ್ತಾಗಲಿ, ಜನರಿಗೆ ಗೊತ್ತಾಗಲಿ, ಅದಕ್ಕಿಂತ ಮೇಯ್ನಾಗಿ ಬಜಾಜ್ ಅವ್ರಿಗೆ ಗೊತ್ತಾಗಲಿ. ಯಾರಾದರೂ ಇದ್ದರೆ ಬಜಾಜ್ ಅವ್ರಿಗೆ ಟ್ಯಾಗ್ ಮಾಡಿದ್ದೇನೆ. ಇಷ್ಟು ಕಚಡ ವರ್ಕ್ ನಾನು ನೋಡೇ ಇಲ್ಲ. ಇದೇ ವಿಡಿಯೋ ಒಂದು ಸಣ್ಣ ಇನ್ಫಾರ್ಮೇಷನ್ ಅಷ್ಟೇ, ಶೋರೂಮ್ ಅವ್ರು ಏನು ಮಾಡಿಕೊಟ್ರು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಹೇಳಲ್ಲ. ಇದು ನಿಮಗೆ ಗೊತ್ತಾಗಲಿ ಅಂತ ಮಾಡ್ತಿರೋದು. ನಿಮ್ಮ ಹತ್ರ ಬಜಾಜ್ ಇರ್ಬೋದು, ಅವರು ಇದೇ ಥರ ಸರ್ವಿಸ್ ಮಾಡಿ ಕೊಟ್ಟಿರ್ಬೋದು ಕಚಡವಾಗಿ, ಇಲ್ಲ ಒಳ್ಳೆ ಸರ್ವಿಸ್ ಮಾಡಿಕೊಟ್ಟಿರ್ಬೋದು. ಬಟ್ ಕಚಡ ಸರ್ವಿಸ್ ಒಂದ್ಸಲಿ ಮಾಡಿಕೊಟ್ರ ಮೇಲೆ ಅವರು ವ್ಯಾಲ್ಯೂ ಹೋಯಿತು ಎಷ್ಟಾದರೂ. ನೀನು 1000 ಸರ್ವಿಸ್ ಒಳ್ಳೆ ಮಾಡಿಕೊಟ್ಟು ಒಂದು ಸರ್ವಿಸ್ ಲೈಕ್ ಮಾಡಿಕೊಟ್ಟಿಲ್ಲ ಅಂದರೆ ಇದೇ ಪ್ರಾಬ್ಲಮ್, ಗೊತ್ತಾಯ್ತಲ್ಲ? ಹಿಂಗೆ ಆಗುತ್ತೆ. ಅದು ಇಷ್ಟು ಹೊಸ್ದಾಗಿ ಮಾಡಿಕೊಡ್ತಾರಂತ ಅಂದ್ಕೊಂಡಿಲ್ಲ. ಇಷ್ಟ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.
ಮೂವಿ ಆದರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ. ಆದರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಮೂವಿ ಸೂಪರಾಗಿ ಮೂವಿ ತೆಗ್ದವ್ರೆ ಮಾತ್ರ. ಆದರೆ ಮಾತ್ರ ಫಿಲಮು ಅಪ್ಪನ ತೆಗೆಯೋದು ಅದೆಲ್ಲ ಸೂಪರ್ ಮೂವಿನೇ. ಆದರೆ ಮಾತ್ರ ಡಿಸ್ಟೆಂಟಾಗಿ ತೆಗ್ದವ್ರೆ ಮಾತ್ರ, ಸೂಪರ್ ಆಗಿದೆ ಮೂವಿ ಮಾತ್ರ.